Hello hello.
ನಾನೇ ಎಲ್ಲಾರ್ದು ಮಾತು ಹಿಡಿತೀನಿ, ಆದ್ರೂ ಕೂಡ ಇವತ್ತು ನಮ್ಮ ಜೊತೆಗೂಡಿ ಮಾಸ್ತರ್ ನಮ್ಮ ಮಾತು ಹೇಳಲಿಕ್ಕೆ ಬಂದಾನ ಅಂತ ಹರುಷಾಗ್ಯದತ್ತಾರ ಅವ್ರು.
ಹೌದು ಹೌದ್ರಪ್ಪ, ಅಲ್ಲಿ ಹಿಡಿದು ಇಲ್ಲಿ ತನಕ ನನ್ನ ಮಾತು ಯಾರು ಹಿಡಿದಿಲ್ಲ ಅತ್ತಂದಿರಿಪ್ಪ ಅವರು.
ಇಲ್ಲ, ಅವ್ರಿಗೆ ಯಾನ್ ತಿಳಿದ ಗೊತ್ತೇನ್ರಿ ಗುರುಜಿ?
ಏನಂತ ತಿಳಿದವ್ರಿಪ್ಪ?
ನಾನೇ ಚಾಂಗದೇವಾಗಿ ಜಗತ್ತಿನಾಗ ಮರ್ಲಿಗತ್ತದ ನಂಗಾಗ್ಯದ ಅವ್ರಿಗೆ.
ನಾನೇ ಶಾಣೆ ಇದ್ದೀನಿ, ನನ್ನ ಶಾಣೆ ಯಾರು ಇಲ್ಲ ಅಂತ ಅವ್ರಿಗೆ ಅನ್ಸದ್ರಿಯಪ್ಪ. ಆಳಪ್ಪ ಆಳಪ್ಪ ಆಗ್ಯದ್ರಿಪ್ಪ.
ಶಾಣೆ ಇಲ್ಲ, ಚಾಂಗದೇವ್ ನಂಗ ನಾನೇ ಇದ್ದ ನನ್ನ ಜೊತೆಗೂಡಿ ಯಾರನ್ನು ಕೂಡ ವಕ್ವಾದ ಮಾಡೋದ್ರೊಳಗ ಇಲ್ಲ ಅಂತ ಹಿಂಗ ತಿಳ್ಕೊತಾರ.
ತಿಳ್ಕೊಂಡಾರಿಪ್ಪ ಅವ್ರ ಒಂಜರ ಸಮಜೂತಿಗಾಗಿ.
ಜರ ತಿಳ್ಕೊಂಡಾರ ಸಮಜೂತಿಗಾಗಿ.
ಹಾ ಹಾ ಹಾ.
ಆದ್ರೂ ಕೂಡ ಜ್ಞಾನೇಶ್ವರ ಅನ್ನುವಂತ ಒಬ್ಬ ಇಲ್ಲಿ ಅದಾನ ಅನ್ನೋದವ್ರಿಗೆ ಈಗ ತರ್ಕ ಬಂದ.
ಹೌದ್ ಹೌದ್ರಪ್ಪ, ಈಗ ನೀತಿಗಣ್ಣ ಕಣ್ ತೆರೆದಾರ್ರಿಪ್ಪ.
ಕೊಟ್ಟಿರ್ತಕ್ಕಂತ ಕಾಗದ ಕೋರ ಕಳುವ್ಯಾರ ಜ್ಞಾನೇಶ್ವರಿಗೆ ಚಾಂಗದೇವ ಮಹಾರಾಜರು.
ಹಾ ಹಾ, ಏನಂತ್ರಿಪ್ಪ?
ಜ್ಞಾನಿ ಅನ್ಬೇಕಾದ್ರ ಸಣ್ಣವನ, ಸಣ್ಣವ ಅಂದ್ರ ನಾ ಪತ್ರ ಮಾಡಿ ಬರ್ದವನಿಗೆ ಕಳಬೇಕಾದ್ರ ಸಣ್ಣವಲ್ಲ ಬಲ್ಲ ಜ್ಞಾನಿಯನ.
ಹೌದ್ ಹೌದ್ರಪ್ಪ, ಜ್ಞಾನಿ ಜ್ಞಾನಿ ರೀಪ್ಪ ಅವರು.
ಹುಚ್ಚು ಬಿಡ್ತು ಬಿಟ್ಟು ಕೋರ ಕಾಗದ ಕೋರ ಕಳುವ್ಯಾನ.
ಹಾ ಹಾ.
ಮುಕ್ತಾಬಾಯಿ ಕೈಯಾಗ ಸಿಕ್ಕು ಜ್ಞಾನೇಶ್ವರ ಕೇಳ್ತಾಳ, ಓ ಅಣ್ಣ, ಚಾಂಗದೇವ ಏನ ಖಾಲಿನ ಪತ್ರ ಬಂದ ಅಂದ ಕಾಲಕ್ಕ ಏನ್ ಮಾಡ್ತಿ ಮಾಡತ್ತಂದ್ರ ಮುಕ್ತಾಬಾಯಿಗೆ ಜ್ಞಾನೇಶ್ವರ ಮಹಾರಾಜರು ಹೇಳ್ತಾರ.
ಅಣ್ಣ, ಏನಂತ ಹೇಳ್ತಾರಪ್ಪ?
ನಾಮ ಅಭಿ ಚಾಂಗದೇವ ಅಭಿ ಕೋರಾ ಚೈತು ಕೋರಾ ಚೈ ಅಂದಕ್ಕೆ ತಿಳ್ಕೊಂಡು ಖಾಲಿನೇ ಪೈಲನು ಖಾಲಿನೇ ಇದ್ದ ಈಗನು ಖಾಲಿ ಅಂತ ತಿಳ್ಕೊಂಡು ಹೊಳ್ಳಿ ಪತ್ರ ಖಾಲಿ ಕಳ್ಬಿಟ್ರು.
ಹೌದ್ ಹೌದ್ರಪ್ಪ, ಹೆಂಗ ಬಂದ್ರ ಹಂಗೆ ಹೋಯ್ತ್ರಿಯಪ್ಪ ಪತ್ರ.
ಖಾಲಿ ಬಂದು ಖಾಲಿ ಹೋಯ್ತು, ಅವನಿಗೆ ಅರ್ಥ ಆಯ್ತು.
ಹಾ ಹಾ.
ಅವನಿಗೆ ಜ್ಞಾನೇಶ್ವರ ಮಹಾರಾಜರು ಬಂದು ಗುರುಗಳು ಮಾಡ್ಕೊಂಡ್ರು ಚಾಂಗದೇವ ಮಹಾರಾಜರು.
ಮಾಡ್ಕೊಂಡ್ರಲ್ರಪ್ಪ.
ವಯಸ್ಸಿನೊಳಗೆ ಎಷ್ಟೇ ಜ್ಞಾನಿವಂತರ ಆಗಿ ತಾವು ಮೆರೆದಿರ್ಬೇಕು ಜಗತ್ತಿನ ಖರೆ.
ಮೆರೆದಿರ್ಬೇಕ್ರಿ ಖರೆ ನಾಮ ಮುಂದ.
ಎಲ್ಲಾ ಮಾವಿನಕಾಯಿ ಗಿಡದಾಗ ಎಲ್ಲಿ ರುಚಿ ಮಾವಿನಕಾಯಿ ಹಣ್ಣು ಸಿಗುತ್ತದ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ರಿಪ್ಪ.
ಎಲ್ಲಿ ಕಹಿ ಮಾವಿನಕಾಯಿ ಸಿಗುತ್ತದ ತಿಲ್ಲಕ್ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ರಿಪ್ಪ.
ಬಾಯಿ ಅಂದ್ ರುಚಿ ಆಗ್ತದ ಎಂದ್ ಕಹಿ ಆಗ್ತದ ಗೊತ್ತಿಲ್ಲ.
ಹಾ ಹಾ.
ಅದಕ್ಕ ಇರ್ಲಿ.
ಹಾ ಹಾ.
ನಾವೇನೋ ಬಹಳಷ್ಟನ ಮಾತನ್ನ ಹೇಳ್ಬೇಡತ್ತೆ ತಿಳ್ಕೊಂಡು ಸರ್ ಅವರಿಗೆ ತುಳಸಿದಾಸ್ ಮಹಾರಾಜರ ಬಗ್ಗೆ ಅವ್ರು ಹೇಳೋ ಪ್ರಕಾರ ಒಂದು ಮಾತು ಕೇಳಿದ್ದ.
ಏನಂತ ಕೇಳಿದ್ರಿಪ್ಪ?
ಪಾಂಡುರಂಗನ ಒಂದ ನೀವು ನನ್ನ ಮೇಲೆ ಯಾವಾಗ ಮೋಹ ಇಟ್ಟಿರಿ ಅಂದ್ರೆ ಅದೇ ತರನ ನೀವು ಪಾಂಡುರಂಗನ ಮ್ಯಾಗ ಇಟ್ಟಿದ್ರ ನಿಮ್ದು ಒಳ್ಳೇದಾಗ್ತದ ಅಂತ ತಿಳ್ಕೊಂಡು ತುಳಸಿದಾಸ್ ಮಹಾರಾಜರು ಮಡಿದ್ ಹೇಳ್ಯಾಳ.
ಹೇಳ್ಯಾರಪ್ಪ, ಹೇಳ್ಯಾರ.
ಇಲ್ಲಿ ಜರ ಸಂಶಯ ಆದ್ರಿ ಅಂದ ಕಾಲಕ್ಕ ಮಡದಿದ್ ಹಿಂದೆ ಆಗ್ಯದ ಅಂತ ಅವ್ರು ಹೇಳ್ತಾರ.
ಮಡದಿದಿಂದ ಅವರು ಊಚ ನೀಚ ಆಗ್ಯದ ಅಂತ ಹೇಳಿ ಅವರು ಡಾಕ್ಟರ್ ಸಾಹೇಬ್ರು ಹೇಳಿ ಹೋದ್ರಿಪ್ಪ.
ಇಲ್ಲ, ನಾ ಯಾಕ ಇದನ್ನೇ ಕೇಳಿದ, ಇದ್ರೊಳಗ ಮರ್ಮ ಅಡಿಗೆ ಅಂದೇ ಕೇಳಿದ, ನಾ ಸುಮ್ಮ ಕೇಳಿಲ್ಲ.
ಅವ್ರು ಮರ್ಮಿನ ಕಡೆ ಹೋಗಿಲ್ರಿಯಪ್ಪ, ಬರೇ ಮರ್ಮದ ಕಡೆ ಹೋಗ್ಯಾರ.
ಸಂತ ತುಳಸಿದಾಸ್ ಮಹಾರಾಜ್ ಜಗತ್ತಿನಾಗ ನೀವು ಗೂಗಲ್ ಮ್ಯಾಗ ಹೊಡೀರಿ, ಎಲ್ಲಿ ಹೊಡಿತೀರಿ ಹೊಡೀರಿ, ಸಂತ ತುಳಸಿದಾಸ್ ಮಹಾರಾಜರ ಅಂದ್ರೆ ಅವ್ರ ಜೊತೆಗೂಡಿ ಶ್ರೀರಾಮಚಂದ್ರ ಹಾಗೂ ಹನುಮಾನ ದೇವರ ಫೋಟೋ ಬರ್ತಾವ.
ಹೌದ್ ಹೌದ್ರಪ್ಪ, ಬರ್ತಾವ್ರಿ ಬರ್ತಾವ್ರಿಪ್ಪ.
ಪಾಂಡುರಂಗನ ಭಕ್ತಿ ಮಾಡ್ಲಿಲ್ಲ ಅವರು, ರಾಮದೇವರ ಭಕ್ತಿ ಮಾಡ್ಯಾರ, ರಾಮದೇವರ ಭಕ್ತಿ ಮಾಡ್ಯಾರ. ಇದು ನಾ ನಿಮ್ಗೆ ಹೇಳ್ಬೇಕು ಸರ್ ಹೇಳ್ತಾರತ್ತೆ ಹಿಂಗ ಅಂದಿದ್ ನಾ.
ಹಾ ಹಾ, ಅವ್ರ ಅಲ್ಲಿ ತಕ ಹೋಗಲ್ರಿಪ್ಪ.
ಅವರು ಜ್ಞಾನ ಪ್ರಕಾರ ಎಷ್ಟು ಭಗವಂತ ಜ್ಞಾನ ಕೊಟ್ಟನ ಅಷ್ಟು ಅವ್ರು ಓದ್ಕೊಂಡಾರ ಬಿಡ್ರಿ.
ಹೌದ್ ಹೌದ್ರಿಪ್ಪ.
ಎಲ್ಲಿ ಪಾಂಡ್ರಪುರದ ಪಾಂಡುರಂಗದ್ರ ಬ್ಯಾರೆ ಎಲ್ಲ ವಿಷ್ಣು ದೇವ್ರನ್ನ ಒಂದೇ ಅವತಾರದ.
ರಾಮನು ಕೂಡ ಒಂದೇ ಅವತಾರ ಅದ.
ಹೌದ್ ಹೌದ್ರಿಪ್ಪ.
ಅದಕ್ಕಾಗಿ ನಾ ಏನೂ ಮಾತಾಡಬೇಡ ತಿಳ್ಕೊಂಡು ನಿಮ್ಗ ಅಲ್ಲಿ ಏನಾರ ಸ್ವಲ್ಪ ಸಂಶಯ ಆದ್ರೆ ಐತೆ ಸರ್ ತಿಳ್ಕೊಂಡು ನಾ ಸ್ವಲ್ಪ ಸರಿಯಾಗಿ ಬಿಟ್ಟಿದ್ನ.
ಕಣ್ಣು ಚುಟ್ಗಿ ಒಳಗ ಸೂಚನಾ ಕೊಟ್ಟಿದ್ರೆ ಹಿಡ್ಕೊಳ್ಳಿಲ್ಲ ಅವರು.
ಅವ್ರೇನೋ ಕೆರಿ ದಾಟ್ಲಿಲ್ಲ, ಅವ್ರ ಕೆರಿ ಇಚ್ಚಿಕೆ ನಿತ್ರ ಅವರು.
ಹೌದ್ ಹೌದ್ರಿಪ್ಪ.
ಎಲ್ಲಿ ಸಂತೋಷದ ಏನಾದ್ರು ಕೂಡ ಪಾಂಡುರಂಗ ಅಂದ್ರೆ ಬೇರೆ ಇಲ್ಲ, ರಾಮ್ ಅಂದ್ರೆ ಬೇರೆ ಇಲ್ಲ, ವಿಷ್ಣು ಅಂದ್ರೆ ಎಲ್ಲ ಒಂದೇ ಅವರು.
ಹೌದ್ ಹೌದ್ರಿಪ್ಪ.
ಇರ್ಲಿ. ಅದಾದ ನಂತರ ಮಹಾಳಿಂಗರಾಯ ಕಪ್ಪಿ ಕಲಕಲ ಸಿತ್ತ ಹುಳ ಮುಟ್ಲಾರ ಹೂ ತುಂಬ ಗುರುವಿನ ಸೇವಾ ಮಾಡ್ರಿ ಅಂದ ಕಾಲಕ್ಕ ನಮ್ ಕಡೆ ಡೋಳಿನ ಹಾಡಿನೊಳಗೆ ಹೇಳ್ತಾರೆ ಅಂತ ಕೇಳಿ ನಾಗರಬಾವಿ ಚಿತ್ತ ಪಾಂಡವ್ರ ಕೊಟ್ಟಿ ಹೂ ಮಾಳಿಂಗರ ತಂದನ ತಿಂಗ ಹಾಡ್ತಾರ.
ಹಾ ಹಾ ಏನಂದ್ರಿಪ್ಪ? ಹಾಡ್ತಾರ್ರಿಪ್ಪ.
ಅಂದ ಕಾಲಕ್ಕ ನಾ ಅದನ್ನೇ ಕೇಳ, ಇದಕ್ಕೆ ಬಿಟ್ಟು ಎಲ್ಲಿ ಅಮೋಘ ಸಿದ್ದನಾಂಗ ಕಪ್ಪಿ ಮುಟ್ಲಾರ ಸಿತ್ತಾಳ ಹುಳ ಮುಟ್ಲಾರ ಹೂವು ಮಹಾಳಪ್ಪ ತಂದಾನೇನು, ತಂದಿದಂದ್ರೆ ಬೀರಪ್ಪ ಬಿಟ್ಟು ಮತ್ತೆ ಅದೇರಿಗೆ ಮಾಡ್ಯಾನ ತೀಟಿ ಕೇಳಿದನ.
ಹೌದ್ ಹೌದ್ರಿಪ್ಪ, ಇಷ್ಟೇ ರೀ.
ಅವ್ರೇನ್ ಹೇಳಿದ್ರು ಅಲ್ಲೇ ಅದ, ಆದ್ರೂ ಕೂಡ ನೀವು ಹಿಂದಿನ ಪೇಜ್ ಓದ್ಲಿಲ್ಲ, ಬರೀ ಮುಂದಿನ ಅಟ್ಟೆ ಓದಿ ಬಿಟ್ಟಿರಿ.
ಇವತ್ತು ಓದಿದ್ವಿಯಪ್ಪ ಹಿಂದಿನ ಪೇಜ್ ಮಾಸ್ತರ.
ಇಲ್ಲ ಸಂತೋಷದ ಇರ್ಲಿ, ದೇವರ ಚರಿತ್ರ ಹಿಂಗೆ ಆದ ಅಂತೇಳಿದ್ರೆ ಎದಿ ತಟ್ಟಿ ಹೇಳ್ತಾರ, ಹಿಂಗ ಆದ ಅಂದು
ಹಾ ಹಾ ಅಲ್ಲ ಮಾಸ್ತರ, ಇಲ್ಲಿ ಯಾಕಪ್ಪ ಅಂದ್ರೆ ಜವರು ಊರಾಗ ಚನ್ನಬಸಪ್ಪ ಗೌರು ಅಟ್ಟು ಓದಿ ಮುಗಿಸಿಲ್ಲ ಅಂತವ್ರಾದ್ರು ನೀವು ಓದಿದತಿ ಹೇಳ್ತಲ್ಲ, ನಿನ್ನಂತ ಹುಚ್ಚು ಯಾರು ಅದಾರ? ಹಾಲು ಮತ್ತ ಇಲ್ಲಿವರೆಗೆ ಯಾರಿಗೆ ಮುಗ್ಸಕ್ ಆಗಿಲ್ಲ, ಇನ್ನಾದ್ರೂ ಆಗಲ್ಲ, ಮುಗಿಯಂಗಿಲ್ಲ.
ಅದರ ವರ್ಣನೆ ಮಾಡಿ ಹೇಳಿದ ಅಂದ್ರೆ ಇರ್ಲ ಸಂತೋಷದ ಸರ್ ಅವ್ರದ್ದು ಇರ್ಲಿ ವಿಷಯ.
ಹಾ ಹಾ
ಹೇಳಿದ್ರ ಅವ್ರನ್ನ ವರ್ಣನೆ ಮಾಡಿ ಹೇಳಿದೆವು. ಏನಂತ ಕೇಳಿ ಸೀತಾಳ ಮತ್ತು ಹುಳ ಮುಟ್ಲಾರ ಹೂವು ತಂದು ನಾವು ವರ್ಣನೆ ಮಾಡಿ ಹೇಳಿದೆವು ಅಂದಾರ.
ಹೌದ್ ಹೌದ್ರಿಪ್ಪ.
ಅದೇ ತಣ್ಣಗೆ ನಾ ಸುರುವಿನ ಸಂದಿನೊಳಗ ವಿಷಯ ಏನಂದ ಹೇಳಿನಂತ ಕೇಳಿದ್ರೆ, ಇಂಗಳಿಗೆ ಕಲ್ಲು ಮಾಸ್ತರ್ ಸ್ಟೇಜಿಗೆ ನಿತ್ತಂದ್ರ ಮಹಾತ್ಮರ್ ಹೇಳ್ಕೊಟ್ಟಾರ ಮಾತ, ಕಲ್ಲು ನೀ ಎಲ್ಲಿ ಬಿ ಹೋದೆಪ್ಪ ಅಂದ್ರ
ಏನಂತ ಕೇಳಿದ್ರಿಪ್ಪ? ಹಾ ಹಾ ಏನ್ ಮಾಡ್ಬೇಕಂದ್ರಿಪ್ಪ?
ಭಕ್ತಿ ಫಳಿ ಎಬಸು, ಭಕ್ತಿ ಮಾರ್ಗ ಹಿಡಿ, ಒಳ್ಳೆ ಆಚರಣ ಒಳ್ಳೆ ವಿಚಾರ ಇಟ್ಟು ನಡಿ.
ಎಬಸು, ನಡಿ.
ಅಜ್ಞಾನದಂಗ ಯಾರೇ ಹುಜುತ್ ಹಾಗದ್ರ ಅಂದ್ರ ಅಜ್ಞಾನದಾಗ ಅವ್ರಿಗೆ ಮಾತಾಡಲಾರ್ದ ಜ್ಞಾನದಂಗ ಮಾತಾಡ ಅಜ್ಞಾನದಂಗ ಹೊಡೆದು ಓಡಿಸಿ ಅವ್ರಿಗೆ ಸರಜೋಡಿ ಸಂಘದವ್ರನ್ನ ಕೂಡ ಜ್ಞಾನದ ದಾರಿಗೆ ತೊಂಬ ಖರೆ, ನೀ ಅಜ್ಞಾನದಂಗ ಮಾತಾಡಕ್ ಹೋಗ್ಬೇಡ ಅಂತ ಹೇಳ್ಯಾರ.
ಹುಚ್ಚರು ಜೋಡಿ ಕೂಡಿ ಹುಚ್ಚಾಗಬರುತ್ತೆ ನಿಮಗೆ ಹೇಳ್ರಿಪ್ಪ.
ಹೇಳ್ಯಾರ.
ಹಾ ಹಾ
ಅದ್ರ ಪ್ರಕಾರ ನಾ ಹಿರಿಯರು ಕೂಡಿಕೊಂಡು ವಿಷಯ ಇಟ್ಟಾರ, ದೇವರ ಹಾಗೂ ಗುರು ವಿಷಯ ಇಟ್ಟಾರ, ಸಾರಿ ದೇವರ ಹಾಗೂ ಭಕ್ತ ವಿಷಯ ಇಟ್ಟಾರ.
ದೇವರು ಮತ್ತು ಭಕ್ತರು,
ಭಕ್ತರ ವಿಷಯ ನಾವು ಹಿಡಿದ ಕಾಲಕ್ಕ ಸರ್ ಅವರು ದೇವರ ವಿಷಯ ಹಿಡ್ಕೊಂಡ್ರು.
ದೇವರು ವಿಷಯ ಹಿಡಿದ್ರಿಪ್ಪ. ಹಾ ಹಾ
ದೇವರ ಅಂದ್ರ ಅರ್ಥ ಏನು?
ದೇವರಂದ್ರೆ ಅರ್ಥ ಏನಂತೇಳಿ ಮೊದಲೇ ಹೇಳಿ ಹೋಗಿದಾರೆ. ಅದು ದೇವರಂದ್ರೆ ಅರ್ಥ ಗೊತ್ತಿಲ್ಲ ಅವ್ರಿಗೆ, ಅದು ಹೇಳೇ ಇಲ್ಲ ಅವರು. ಅದು ಶನಿನೇ, ದೇವರ ಶನಿನೇ ಬರ್ಲಿಲ್ಲ ಅವರು.
ಮೊದಲ ನಾವು ಎಲ್ಲಿ ಹೋಗ್ಬೇಕು, ಅದು ಊರು ಎಲ್ಲಿ ಅದ ಅನ್ನೋ ನಮ್ಗೆ ಗೊತ್ತಾಗಬೇಕು.
ಹೌದು ಹೌದ್ರಪ್ಪ, ಊರು ಎಲ್ಲ ಗೊತ್ತಾದ್ರೆ ರೋಡ್ ಹಿಡಿಲಿಕ್ಕೆ ಬರ್ತದ್ರಿ.
ಸಿಡಿಯಾಣ ಮಾಸ್ತರ್ ಅವರು ಲಮನಟ್ಟಿ ತುಕಾರ ಮಹಾರಾಜರು ವರ್ಣನೆ ಮಾಡ್ತಿದ್ರು. ಎಲ್ಲಿ? ಜೈನಾಪುರ ಶಿರೋಳ ಮಠದ.
ಏನಂತ ಮಾಡ್ತೀರಿಯಪ್ಪ?
ದೇವರು ಅಂದ್ರ ದೇಹ ಇಲ್ಲ, ವರ್ಣ ಇಲ್ಲ, ರೂಪ ಇಲ್ಲ, ಅವನಿಗೆ ದೇವರು ಅಂದಾರ.
ಹೌದ್ ಹೌದ್ರಿ, ಈ ಮಾಸ್ತರ್ಗೆ ಗೊತ್ತಿಲ್ಲ ಅಂದಂಗ್ರಿ.
ಸಿದ್ದರಾಮೇಶ್ವರ ಕಮರಿ ಕೊಳ ಜಿಗುವಾಗ ಮಲ್ಲಯ್ಯ ರೂಪ ತಾಳಿ ಬಂದಾನಂದ್ರೆ ಇವ್ರಿಗೆ ದೇವ್ರ ಹತ್ತಿರೋ ಏನಿಲ್ಲ.
ಹಾ ಹಾ ಇದು ಬೇಕಲ್ರಿಪ್ಪ ಮೇನ್ ವಿಷಯ.
ನಾ ಅನ್ನೋದಿಲ್ಲಿದು ಲಮಾನಟ್ಟಿ ತುಕಾರಾಮ್ ಮಹಾರಾಜರು ಸಿಡಿಯಾಣ ಗುರುಜಿಯವರು ವಾದ ಒಕ್ವಾದ ಈ ವಿಷಯ ನಾ ಕೇಳಿದ್ದ.
ಹೌದ್ ಹೌದ್ರಿಪ್ಪ.
ನೀವು ದೇವರಂದ್ರೆ ಇವರಿಗೆ ಅತ್ತಾರತ್ತ ನೀವು ಜರ ಹೇಳಿದ್ರೆ ಕರೆಕ್ಟ್ ಆಗಿ ಅಂದ್ರೆ ನಂದೇನ್ ತಕರಾರು ಇಲ್ಲ.
ಹೌದ್ ಹೌದ್ರಿಪ್ಪ.
ಭಕ್ತಿ ಅಂದ್ರೆ ಏನು, ಭಕ್ತರಂದ್ರೆ ಏನು?
ಅದ್ರೊಳಗೆ ಏನದ ವ್ಯತ್ಯಾಸ?
ಭಕ್ತರಂತ್ರ ಯಾರಿಗತ್ತಾರ ಭಕ್ತರು?
ಅದು ಬೇಕಲ್ರಿಪ್ಪ.
ಭಕ್ತರು ಯಾರಿಗತ್ತಾರ ಅಂತ ಕೇಳಿದ್ರೆ ಹಗಲ ಇರಳು ಹಗಲ ಇರಳು ಭಗವಂತನ ನಾಮ ತನ್ನ ನಾಲಿಗೆ ತುದಿ ಮ್ಯಾಗ ಮಸ್ತಕದೊಳಗೆ ಇರ್ತಾದಲ್ಲ, ಅವರಿಗೆ ಭಕ್ತರ ಅಂದಾರ.
ಹಾ ಹಾ
ಅವರೇ ಆ ನಾಮವನ್ನು ಪಠಣ ಮಾಡಿ ಪಠಣ ಮಾಡಿ ಭಕ್ತಿಯನ್ನು ಅನಿಸಿಕೊಂಡು ಜಗತ್ತಿನಾಗ ಅವರು ದೇವರಲ್ಲಿ ಭಕ್ತಾಗಿ ಉಳದಾರ.
ಹೌದ್ ಹೌದ್ರಿಪ್ಪ, ಹೌದ್ ಹೌದ್ರಿ.
ಭಕ್ತಿ ಮಾಡಿ ದೇವರಾಗಿರ್ತ ತಿಳ್ಕೊಂಡ್ರಿ ಭಕ್ತರಂದಾರ.
ಹೌದ್ ಹೌದ್ರಿಪ್ಪ.
ಮತ್ತ ನಾ ಅಷ್ಟು ನಿಮ್ಮ ಮಾತಿನೊಳಗೆ ಹಿಡವೇ ಇದ್ದಂದ್ರ ಹೋದ ಸಂದಿನೊಳಗೆ ನೀವು ಹಂಸ ಪಕ್ಷಿದ ಒಂದು ಉದಾಹರಣೆ ಕೊಟ್ರಿ.
ಹಾ ಹಾ ಏನಂತ ಕೊಟ್ರಿಪ್ಪ?
ಹಂಸ ಪಕ್ಷಿ ಹ್ಯಾಂಗ ಹಾಲು ಕುಡಿತದ ಕೇಳಿದ್ರ ನೀರ್ ಬಿಡ್ತದ, ಹಾಲಟ್ಟೆ ಕುಡಿತದ. ಅದ್ರ ಒಳಗೆ ಏನ್ ಬಿಡ್ತದ ಅಂತ ಕೇಳಿದ್ರ ಲಾವಾರಸ ಬಿಡ್ತದ ಅಂತ ನಮ್ಮ ಹಿಂದ ಅಣ್ಣ ಅಂದ.
ಅದ್ರಾಗ ಜೊಲ್ಲು ಬಿಡ್ತದ್ರಪ್ಪ, ಜೊಲ್ಲ ಜೊಲ್ಲ
ಜೊಲ್ಲ ಬಿಡ್ತದ, ಅದಕ್ಕೆ ಏನತ್ತಾರ ಲಾವಾರಸ ಅಂದ. ಅಣ್ಣ ಲಾವಾರಸ ಅಲ್ಲದು, ಅದು ಬೇರೆ ಅದ.
ಏನ್ರಿಪ್ಪ? ಹಾ ಹಾ ಇವ್ರಿಗೆ ಅಟ್ಟು ಹೋಗಿಲ್ರಪ್ಪ ಮುಂದಕ್ಕ.
ಅದು ನಮ್ಮ ಸರ್ ಅವರು ವಿಶ್ಲೇಷಣೆ ಮಾಡ್ಲಿಲ್ಲ, ಏರು ಬಿಡುತ್ತೆ ತಿಳ್ಕೊಂಡ್ಬಿಟ್ಟಾರ.
ಮಾಡ್ಲಿಲ್ರಪ್ಪ.
ಲಾವಾರಸ ಅಂದ್ರೆ ಏನು? ಭೂಮಿ ಒಳಗೆ ಏನ ಗದ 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 ಕುದೀತದಲ್ಲ ಬೆಂಕಿ, ಅದಕ್ಕೆ ಲಾವಾರಸ ಅತ್ತಾರ.
ಹಾ ಹಾ ಹೌದ್ ಹೌದ್ರಿಪ್ಪ.
ಮಾತ್ ಹಿಡಿಬೇಕಾದ್ರೆ ಕಲ್ಲು ಮಾಸ್ತರ ಮೊದಲು ಹೆಂಗತಿ ಕೇಳಿದ್ರೆ ಮಾತ್ ಹಿಡ್ಕೊತೆ ಬಂದ 10 ವರ್ಷ ಸೇವಾದೊಳಗ ಬಂದ. ಯಾಕೆ ಬಿಟ್ಟಿನೈತಿ ಕೇಳಿದ್ರೆ ನಮಗ ಮಹಾತ್ಮರು ಹೇಳ್ಯಾರ, ನಿಂಗ ಹುಜಿತಿ ಹಾಕಲ್ಕ್ ಹೋಗ್ಬೇಡ ತಂದ ಕಾಲಕ್ಕ ನಾ ಬಿಟ್ಟಿದ.
ಅಲ್ರಿ ಸರ್, ನಾ ಆತೇನ್ರಿ, ಲಾವಾರಸ ಅಂದ್ರ ಏನ್ ಭೂಮಿಯಾಗ ಇರ್ತದೋ ಬಾಯಾಗ ಇರ್ತದೋ ಅನ್ನೋದು ಈ ಡಾಕ್ಟರ್ ಗೊತ್ತಿಲ್ಲ. ನಾಳೆಗೆ ಪೇಷಂಟ್ ದವಾಖಾನಿಗೆ ಬತ್ತಂದ್ರ ಇವ ಏನ್ ತಿಳ್ಕೊಂಡ್ ಸೂಜಿ ಮಾಡ್ತಾನ್ರಿ ಅವನಿಗೆ ಕುರ್ಸಾಲ?
ನೀರ್ ಹಾಕಿ ಸುದಿ ಮಾಡ್ತಾರೆ, ನೀರ್ ಹಾಕಿ.
ಕಾಣಿಸ್ತಾನ ಇವ.
ಇಲ್ಲ, ನೀವು ಗುರುಜಿ ನೀವು ಜರ ಸಮಾಧಾನ ರೀ.
ಹಾ ಹಾ ರೀಪ್ಪ.
ಯಾಕಂತ ಕೇಳಿದ್ರ ನನ್ನ ಜೋಡಿ ಅದಾರ, ನಿಮಗ್ ಬಿಟ್ರೆ ಮತ್ತ ಭಾರಿ ದೂರ ಹೋಗ್ತಾವ ಸುಮ್ಮ.
ಇರ್ಲಿ ಇರ್ಲಿಪ್ಪ, ಇರ್ಲಿ.
ಇರ್ಲಿ, ಅಟ್ಟೆ ಶಾರ್ಟ್ಕಟ್ ನ ಹೋಗುನ್ ಇರ್ಲಿ.
ಶಾರ್ಟ್ ಅಂಡ್ ಸೂಟ.
ಹಾ ಇರ್ಲಿ. ಇನ್ನೊಂದ್ ಹೇಳಿದ್ರ ಅವರು, ಇಲ್ಲಿ ದೇವರ ಬಲ್ಲಿ ನಾವು ಡೊಳ್ಳಿನ ಹಾಡಿಕೆಗೆ ಬಂದಿದ್ದೆವು ಅಥವಾ ನಿಮ್ಮ ಭಕ್ತರ ಬಲ್ಲಿ ಬಂದಿದ್ದೆವು ಅಂತ ಕೇಳ್ತಾ.
ಹಾ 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 ಹೌದ್ ಹೌದ್ರಿಪ್ಪ.
ಇದು ಜರ 4 ಮಂದಿ ಕೈಲಿ ಟಾಳಿ ತೊಂದ್ರೆ ನೀವು ದೇವರ ಬಲ್ಲಿ ಬಂದಿಲ್ಲ, ನಾವು ಭಕ್ತರ ಬಲ್ಲಿ ಬಂದಿದ್ದೇವೆ ಅಂತ ಟಾಳಿ ತೊಂದ್ರೆ ಅಂದ್ರ ನಂದು ಒಂದು ಟಾಳಿ ಅಂದ್ರ ಹಿಂಗ ಹೊಟ್ಟೆ ವಿಶ್ಲೇಷಣೆ ಹೇಳಿದ್ರ ಅವ್ರು.
ಹೇಳ್ರಿಪ್ಪ.
ನಾ ಕೇಳ್ತ ಹಿರಿಯರಿಗೆ,
ಹಾ ಹಾ
ದೇವರನ್ನೇ ಜಾತ್ರೆ ಮಾಡ್ಕೊಂಡನೋ ಏನೋ ನಾವು ನೀವು ಭಕ್ತರು ಕೂಡಿ ಜಾತ್ರೆ ಹುಟ್ಟಿಸಿದೇವ್ರಿ.
ಹೌದಾ ಬೇಕಲ್ಲ?
ಇಲ್ಲಿ ಇವತ್ತ ಪಾಂಡುರಂಗನ ಗುಡಿ ಕಟ್ಟಬೇಕಾದ್ರ ನನ್ನ ಅವ್ವ ಅಜ್ಜಿಯವರು ಭಕ್ತಿದಿಂದನೇ ಇಲ್ಲಿ ಗುಡಿ ಆಗ್ಯಾದ.
ಹೌದು.
ಹಾ ಹಾ ಮೂಲತಃ ವಿಚಾರ ಮಾಡ್ಬೇಕಾದಂತ ಮಾತಾಡ್ರಿಪ್ಪ.
ಯಾರು ಕಟ್ಸ್ಯಾರ?
ಕರೆಂಟ.
ಹೌದು.
ಹಲೋ, ಇದು ಹಿಂಗೈತಂದ್ರ ಬಾ ಹೈರಾಣ ಬರ್ತಾವ.
ಹೌದಪ್ಪ, ಕರೆಂಟ್ ಹೋಗುದು ಬರುದು ಮಾಡ್ಕತ್ತ ಇರ್ಲಿ.
ಇದು ಹಿಂಗೈತಂದ್ರ ಏನಾಗ್ತದ ಗೊತ್ತೇನು?
ಏನ ಅಪ್ಪ ಅವ್ವ ಅಪ್ಪ ಮುಪ್ಪನ ಕಾಲಕ್ಕ ಮಗ ಸಾಯ್ಬಾರ್ದತ್ತ, ಮಳೆಗಾಲದಾಗ ಮನಿ ಬೀಳಬಾರ್ದತ್ತ.
ನೀ ಸುಮ್ಕೊಂಡ್ರಿ ನೀವು ಹಿಂಗ ನೀವು ಹತ್ತಿದ್ರಿ ಅಂದ್ರೆ ಎಲ್ಲಿ ಏನ ಕರ್ಣ ಅರ್ಜುನ್ಗಳೆಲ್ಲ ಕರ್ಣಗಳೆಲ್ಲ ಓಡಿ ಹೊತ್ತಾವ ನೂರ ಒಂದ್ ಕರೋರು. ಒಬ್ಬನಿಗಾರ ಬಿಡ್ರಿ, ಅರ್ಜುನ್ಗೆ ದಮ್ಮರಿ ಹಿಡ್ರಿ. ಇಲ್ಲಿ ಗುಡಿ ಕಟ್ಟಬೇಕಾದ್ರೆ ದೇವರದ ಕಟ್ಟ್ಯಾರ ಖರೆ, ಭಕ್ತರ ಕಟ್ಟ್ಯಾರೋ ನಿನ್ನ ದೇವ್ರ ಕಟ್ಟ್ಯಾರ?
ಇವು ಕಾಟ ಮಾಡ್ರಿ ದೈವ. ಈ ಗುಡಿ ಕಟ್ಟಬೇಕಾದ್ರೆ ಏನು ಭಕ್ತರು ಕೂಡಿ ಕಟ್ಟಿರೋ ಎಲ್ಲ ಮಾಳಿಂಗ್ರ ಬೀರಣ್ಣದವರ ಪಾರ್ವತಿ ಪರಮೇಶ್ವರ ಬಂದು ಕಟ್ಟ್ಯಾರ್ರಿ.
ಭಕ್ತರ ಗುಡಿ ಕಟ್ಟಿಕೆ ಭಕ್ತರ ಜಾತ್ರೆ ಹಮ್ಮಿಕೊಂಡಾರ. ಆ ದೇವರ ಬಲಿ ನಾವು ಭಕ್ತರ ನಿಮಗ ಭಕ್ತರ ಕರ್ಸ್ಯಾರ ಕಮಿಟಿಯವರು, ಏನೋ ದೇವ್ರ ಕರ್ಸ್ಯಾನ?
ನಿಮಗೆ ಇಲ್ಲಿ ಜೌರು ಊರಿಗೆ ಕರ್ಸಕ್ಕೆ ಯಾರು ಕರ್ಸ್ಯಾರಪ್ಪ ಹಾಡಕ?
ಅದು ಮೈಕ್ ಬಂದ್ ಮಾಡೋದು ಯಾವ್ದ್ರಂದು?
ಇಲ್ಲಿ ಜೌರು ಊರನ್ನು ವಿಠಲ್ ದೇವ್ರ ಕರ್ಸ್ಯಾನ ಫೋನ್ ಮಾಡಿ.
ಇಲ್ಲ, ಇಂಥ ವಿಷಯಗಳನ್ನ ಏನ್ ಬ್ಯಾಡ. ಇವು ವಿಷಯ ಹೆಂಗ ಆಕತ್ ಕೇಳಿದ್ರೆ ಜನರಲ್ ವಿಷಯ ಬಂದಂಗ ಆಕ ಇವು.
ಇವೆಲ್ಲ ರಾಜ್ಯದ ವಿಷಯ, ಕೇಂದ್ರದ ವಿಷಯ.
ವಿಷಯ ಮಾತಾಡಿದ್ರ ಮನುಷ್ಯನ ಮುಗುಲ ನೆಲ ಒಂದಾಗಿರ್ಬೇಕು, ಮುಗುಲ ನೆಲ ಹಂಗ ವಿಷಯ ಮಾತಾಡಬೇಕು.
ಹೌದು ಹೌದ್ರಿಪ್ಪ.
ಇನ್ನೊಂದು ಮಾತು ಹೇಳಿದ್ರವರು,
ಏನ್ ಬರ್ಲಿಪ್ಪ ಸಮಾಧಾನ.
ಭಕ್ತರು ಗುರು ಮಾಡ್ಕೊಲಾರ್ದೆ ದೇವರಿಗೆ ಏನು ಮಾಡ್ಯಾರ?
ಹಾ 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 ಹಾ
ಸಂತ ಸಾವತ ಮಾಳಿ ಅಂತ ಹೇಳಿ ಇದ್ದ ಭಕ್ತ ಅರಣ ಊರಾಗ.
ಹೌದ್ ಹೌದ್ರಿಪ್ಪ, ಇದ್ರಿಪ್ಪ.
ಗೊತ್ತೇ ಪುಣೆ ಜಿಲ್ಲಾ ಬರಬೇಕು.
ಹಾ ಹಾ
ಅರಣ ಊರಾಗಿದ್ದ ಪಾಂಡುರಂಗನ ಮೂರ್ತಿ ಸ್ಥಾಪನೆ ಮಾಡಿ ಪಾಂಡುರಂಗ ಪಾಂಡುರಂಗ ಹತ್ತಿದ. ಎಲ್ಲಿ ಪಂಡರ್ಪುರಕ್ಕೆ ಹೋಗಲಾದೆ, ಯಾ ದೇವರಿಗೆ ಹೋಗಲಾರ್ದೆ ಇಲ್ಲೇ ಮೂರ್ತಿ ತಯಾರು ಮಾಡಿ ಅಲ್ಲೇ ಭಕ್ತಿ ಮಾಡ್ಯಾನ. ನಿಮ್ಮ ಪಂಡರ್ಪುರ ಪಾಂಡುರಂಗ ದೇವರ ನಡ್ಕೋತು ಎಲ್ಲಿ ಬಂದಾನ ಅಂತ ಕೇಳಿ ಸಾವತಾಮಾಳಿ ಹೊಲಕ್ಕೆ ಬಂದಾನ.
ಹೌದ್ ಹೌದ್ರಿಪ್ಪ.
ತುಡುಗರು ಬೆನ್ ಹತ್ಯಾರಪ್ಪ ನನಗ ಕಾಪಾಡಂದ ಕಾಲಕ್ಕ, ಬಣವ್ಯಾಗ ಅಡುಗು ಮನ್ಯಾಗ ಅಡುಗು ಚೀಲ ಸಂದಿನೊಳಗ ಅಡುಗು ನಿನಗ ತುಡುಗರು ಹಿಡಿಯಂಗಿಲ್ಲ ತಂದ ಕಾಲಕ್ಕ, ಯಪ್ಪ ಅಲ್ಲಿ ಎಲ್ಲಾ ಕಡೆ ಹಿಡಿತಾರು ನನಗ ಜಾಗ ಕೊಡು ಅಂದ ಕಾಲಕ್ಕ ಎದಿ ಶೀಳಿ ಜಾಗ ಕೊಟ್ಟನ ಸಂತ ಸವತಾಮಾಳಿ ಕುಡಿಗಿಲ ಕೈ ಒಳಗಿಂದ ಹಿಡಿದು.
ಹಾ ಹಾ ಹೌದ್ ಹೌದ್ರಿಪ್ಪ, ಹೌದ್ ಹೌದು.
ಏನೋ ಎದಿ ಸೀಳಿ ನಿಮ್ಮ ದೇವರಿಗೆ ಜಾಗ ಕೊಟ್ಟಾನ, ನಿಮ್ಮ ದೇವರುಗಳು ಇಂಥ ನಮ್ಮ ಭಕ್ತರ ಜಗತ್ತಿನಾಗ ಮಾಡ್ಯಾರಿ ಸರ್, ಇದು ನಿಮ್ಗೆ ಎಚ್ಚರ.
ಅದು ಇದು ಯಾತ್ರ ಇಲ್ರಿಪ್ಪ, ಅದು ಇಲ್ಲ ಹೇಮರೆಡ್ಡಿ ಮಲ್ಲಮ್ಮ.
ಇಲ್ಲ, ಅದೇ ಪಂಡರ್ಪುರ ಪಾಂಡುರಂಗ ಜ್ಞಾನೇಶ್ವರ ತುಕಾರಾಮ ನಿವೃತ್ತಿನಾಥ ಮುಕ್ತಾಬಾಯಿ ಸೋಪಾನ ಇವರೆಲ್ಲರ ಪಲ್ಲಕ್ಕಿ ಪಂಡರ್ಪುರ ನಿಮ್ಮ ದೇವರಿಗೆ ಬರ್ತದ.
ಹಾ ಹಾ
ಖರೆ ನಿಮ್ಮ ದೇವರ ಪಲ್ಲಕ್ಕಿ ಸದ್ದನು ಕೂಡ ಅರಣ ಊರಿಗೆ ಸವತಾಮಳಿ ಭಕ್ತನ ಬಲ್ಯಾಕ ಬರ್ತದ. ಈ ಸದ್ದು ನೋಡ್ಲಿಕ್ಕೆ ಸಿದ್ಧಾಂತ ಸಿಗ್ತಾವ.
ಹೌದ್ ಹೌದ್ರಿಪ್ಪ, ಹೌದ್ ಹೌದ್ರಿ.
ಇದು ಭಕ್ತರು ನಿಮ್ಮ ದೇವರುಗಳಿಗೆ ಏನು ಮಾಡ್ಯಾರ ಅಂತ ಕೇಳಿರ್ಲ, ಇದು ನಿಮಗ ತೋರಿ.
ಹೌದ್ ಹೌದ್ರಿಪ್ಪ. ಮತ್ತೆ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡ ಬ್ರಾಹ್ಮಣ ಸೇವಾ ಮಾಡ್ತಿದ್ರು, ಅತ್ತಿ ಮಾವ ಹೊಡಿತಿದ್ರು, ನಗೆನ ಮಕ್ಕಳ ಕಾರ್ತಿದ್ರು. ಸಾಕ್ಷಾತ್ ಮಲ್ಲಯ್ಯನ ಸೇವೆ ಮಾಡ್ತಿದ್ರು. ಮಲ್ಲಯ್ಯನೇ ಬಂದು ಆಕಿನ ಕಾಲಾಗ ಆಳಾಗಿ ದುಡ್ದನ.
ಮತ್ತ ಇನ್ನೊಂದು ಪ್ರಶ್ನೆ ಕೇಳಿದ್ರ ಅವರು.
ಹಾ ಹಾ.
ಯಾಕಂತ ಕೇಳಿದ್ರೆ ಪೆಟ್ಟಿಗೆ ಪೆಟ್ಟೆ ಕೊಡಬೇಕಾಗ್ಯದ.
ಪೆಟ್ಟಿಗೆ ಪೆಟ್ಟೆ ಕೊಡ್ಬೇಕ್ರಿ ಅಪ್ಪ.
ಬ್ರಹ್ಮಾಂಡ ಯಾವ ತತ್ವದಿಂದ ಆಗ್ಯದ ಅಂತ ಕೇಳ್ತಾರ ಅವ್ರು.
ಹೌದ್ ಹೌದ್ರಿ, ಅವ್ರಿಗೆ ಅಂದ್ರೆ ಸಂಶಯ ಬಂದೋತ್ರಿ. ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದ್ರು.
ಒಂದು ಮಾತು ಕೇಳ್ತಾರ, ಬ್ರಹ್ಮಾಂಡ ಇದು ಬ್ರಹ್ಮ ತತ್ವ ಅದ.
ಹಾ ಹಾ. ಬ್ರಹ್ಮಾಂಡ ಬ್ರಹ್ಮ ತತ್ವ ಅದ.
ಅಂದ್ರ ಇದು ಹೊಟ್ಟೆ ನಾಶ ಆಗಲಾರ್ದ ಇದು ಬ್ರಹ್ಮಾಂಡ ಅದು.
ಹೌದ್ ಹೌದ್ರಿಪ್ಪ.
ಆದ್ರೂ ಕೂಡ ನಮಗ್ ತಿಳಿದ ಪ್ರಕಾರ ನಿಮ್ಗೆ ಹೇಳ್ಬೇಕಾದ್ರೆ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿದಿಂದ ಬ್ರಹ್ಮಾಂಡ ತಯಾರಾಗೈತೆ ಅಂತೇಳಿ ಒಂದ್ ಕಡೆ ಹಿಂಗ ತಿಳಿದು ಬರ್ತಾ.
ಹೌದ್ ಹೌದ್ರಿಪ್ಪ.
ಇನ್ನೊಂದ್ ಕಡೆ ಏನ್ ತಿಳಿದು ಬರ್ತದ ಅಂತ ಕೇಳಿದ್ರ ಬ್ರಹ್ಮಾಂಡ ಇದು ಬ್ರಹ್ಮದ.
ಏನಂತ್ರಿಪ್ಪ?
ಬ್ರಹ್ಮ ಅಂದ್ರ ನಾವು ಸಂಜೆ ಆಳಿಗೆ ಹುಣ್ಣಿಮೆ ಚಂದ್ರಮದಾಗ ನೋಡ್ರಿ ನೀವು ಆಕಾಶದ ಎಷ್ಟು ಚಿಕ್ಕಿಗಳು ಕಾಣಿಸ್ತಾವಲ್ಲ, ಇದು ಈ ಭೂಮಿ ಪೃಥ್ವಿ ಹ್ಯಾಂಗದಲ್ಲ ಹಂಗ ಅವು ಚಿಕ್ಕಿಗಳು ಏನವಲ್ಲ ಅಂತ ಚಿಕ್ಕಿಗಳು ಎಟ್ಟವಲ್ಲ ಅಟ್ ಇಂಥ ಪೃಥ್ವಿಗಳು ಆವತ್ತು ಹೇಳ್ತಾವ ಬ್ರಹ್ಮಾಂಡನ.
ಹಾ ಹಾ. ಹೌದ್ ಹೌದ್ರಪ್ಪ, ಚಿಕ್ಕಿಗಳು ನಕ್ಷತ್ರಗಳ್ರಿಪ್ಪ ಅವು.
ಮತ್ತ ನೀವು ಹಂಗ ಜರ ಇದೇ ತತ್ವ ಇಲ್ಲ ಬೇರೆ ತತ್ವ ಅಂದ್ರೆ ಮುಂದಿನ ಸಂದಿನ ನಿಮಗ ಭಗವಂತ ಜ್ಞಾನ ಕೊಟ್ಟ ಪ್ರಕಾರ ನೀವು ಹೇಳ್ರಿ.
ಹಾ ಹಾ. ಹಾ ಹಾ.
ನನಗ ಭಗವಂತ ಜ್ಞಾನ ಕೊಟ್ಟ ಪ್ರಕಾರ ನನ್ನ ಬಳಿ ಬುಕ್ನಾಗ ಎಷ್ಟದ ಅಷ್ಟು ನಾ ಓದಿ ಹೇಳ್ತೀನಿ ನಿಮಗ.
ಹೌದ್ ಹೌದ್ರಿಪ್ಪ, ಹೌದ್ ಹೌದ್ರಿ.
ಅಲ್ಲ ಅಂದ್ರೆ ಯಾಕಂದ್ರೆ ನಿಮ್ ಕಡೆ ಯಾವ ಬುಕ್ನಾಗ ಅದ ನಂಗೆ ಗೊತ್ತಿಲ್ಲ.
ಹಾ ಹಾ.
ನಾ ಮರಾಠಿ ಬುಕ್ಕ ಓದೀನಿ, ಮರಾಠಿ ಬುಕ್ನಾಗ ಯಾವ ಓದೋದನ್ನ ಹೇಳಿ ನಿಮಗ.
ನಿಮ್ದು ಯಾವಾದ್ರು ಅಂಕುಪಲ್ ಇದ್ರ ತಗೊಂಡ್ ಬರ್ರಿ.
ನೀವು ಹೇಳಿದ್ರೆ ಸಂತೋಷ ಅದ, ನಾವು ಹೇಳಿದ್ರೆ ಸಂತೋಷ. ಯಾಕಂತ ಕೇಳಿ ನಮಗೆ ಎಲ್ಲಿ ಭಗವಂತ ಜ್ಞಾನ ಕೊಟ್ಟ ನಾ ಅಷ್ಟು ಹೇಳೋದದ.
ಹೌದ್ ಹೌದ್ರಿಪ್ಪ.
ಅಮ್ಮ ಗೊತ್ತಿರ್ತನ ಸರಳವಾಗಿ ಬರೋದಿಲ್ಲ ತನ್ನೋದ.
ಹಾ ಹಾ.
ಬ್ರಹ್ಮಾಂಡಕ್ಕ ಬ್ರಹ್ಮಾಂಡ ಅಂತ ಯಾರು ಕರೆದ್ರು
ಬ್ರಹ್ಮಾಂಡಕ್ಕ ಬ್ರಹ್ಮಾಂಡ ಅಂತೇಳಿ ಯಾರು ಕರೆದ್ರು ಸುರುವಿಗತ್ ಕೇಳ್ಯಾರ ಇವರು.
ಕೇಳ್ಯಾರ? ಇದು ಉತ್ತರ ನಮಗ್ ಬರ್ಲ.
ಹಾ ಹಾ.
ಫಸ್ಟ್ ಕುಲ್ಲ
ಇವಾಗ ನೀ ಕುಲ್ಲ ಮಾಡಿ ಹೋಗ್ಬೇಕು ಮಾಸ್ತರ್, ನೀ ಕೇಳಿದೆ ಅಂದ್ರ.
ಬ್ರಹ್ಮಾಂಡಕ್ಕೆ ಇದಕ್ ಪ್ರಥಮ ಬ್ರಹ್ಮಾಂಡ ಯಾರಂದ್ರ ಅಂತ ಕೇಳಿ ಇದು ನಮಗ್ ಬಂದಿಲ್ಲ. ನೀವು ಮುಂದಿನ ಸಂದಿನ ಹೇಳ್ರಿ.
ಸುಮ್ಮ ಬಾಯ್ಪಾಡಿ ಹೇಳಿ ಹೋಗ್ತೀನಂದ್ರಲ್ಲ, ಕಮಿಟಿ ಅವ್ರಿಗೆ ಕರೆಸಿ ಬುಕ್ನಾಗ ಬ್ರಹ್ಮಾಂಡ ಇವ್ರಿ ಅಂದರತ್ತೇಳಿ ತೋರಿಸಿ ಕೊಟ್ಟೇನಿ ಆರತಿ ಪದ ಮಾಡ್ಬೇಕು. ಲೇಖಿ ಲೇಖಿ ಕೇಳಿರ ಅಂದ ಮೇಲೆ ಹೇಳಕ್ ಸಜ್ಜಿರ್ಬೇಕು, ಅಂದ್ರೆ ಕೇಳಬೇಕು.
ಇಲ್ಲ ಇರ್ಲಿ, ನಾ ಮೊದಲೇ ಹೇಳಿನಿ, ಭಗವಂತನ ಭಕ್ತಿ ಮಾರ್ಗ ನಾವು ತೋರ್ಸಾಕ್ ಬಂದಿವಿ, ಭಕ್ತಿ ಮಾರ್ಗ ತೋರಿಸ್ಬೇಕು.
ಹಾ ಹಾ.
ನಮಗೇನು ಯಾವ ಇನ್ನೊಬ್ಬರ ಒಂದು ನೀವು ಉತ್ತರ ಹೇಳಿಲ್ಲ ಅಂದ್ರೆ ನಿಮ್ಮ ಅಪಮಾನ ಮಾಡೋದು, ನಾವು ಉತ್ತರ ಹೇಳಿಲ್ಲ ನಮ್ಮ ಅಪಮಾನ ಮಾಡೋದು, ಇಂಥವು ನಮ್ಮಲ್ಲಿ ಯಾವ ಅಜ್ಞಾನ ಇಲ್ಲ.
ಹೌದು ಹೌದ್ರಿಪ್ಪ.
ಯಾಕೆ ನಮ್ಮ ಭಗವಂತ ಜ್ಞಾನಿಗಳನ್ನ ಆಗಿ ನೀವು ಮಕ್ಕಳೇ ಜಗತ್ತಿನ ಭಕ್ತಿ ಮಾರ್ಗ ತೋರಿಸ್ರ ಅಂದಾನ ನಾವು ಭಕ್ತಿ ಮಾರ್ಗದಿಂದ ಹೊಂಟೇವಿ. ನೀವು ಏನಂದ್ರು ನಮಗೆ ಅದು ಏನು ಆಗೋದಿಲ್ಲ.
ಏನಾಗುದ್ರಿಪ್ಪ?
ಇನ್ನೊಂದು ಕೇಳಿದ್ರು, ಹ್ಯಾಂಗ ಮಾಳಿಂಗರಾಯ ಹುಲಿ ಹಾಲ ತಂದ ಗುರುವಿ ಗುಣಿಸಿ ಹುಲಿಜಂತಿ ಅನಿಸಿಕೊಂಡಾನ, ಹಾಂಗ ಕರಿ ಹುಲಿ ಮಾಳಿ ಕರೆ ಹುಲಿ ಮಾಳಿಂಗರಾಯ ನಾಮ ಒಂದಾದ.
ಹಾ ಹಾ. ಹಾ ಹಾ. ಹಾ ಹಾ.
ಹಾಂಗ ಮಲ್ಕಾರ ಸಿದ್ಧ ಯಾರು ಹುಲಿ ಹಾಲ ತಂದು ಯಾರೇ ಗುಣಿಸ್ಯಾನ ಐನ್ ಹೇಳಿನೇ ಹೋಗ್ಬೇಕು, ಹಂಗೆ ಬಿಟ್ಟು ಹೋಗೋದಿಲ್ಲ ಅಂದ್ರ ಹೂರ್ಣ ತೆಗಿತೀನಿ. ಯಾನಂದ್ರು ಓ ಗೌಡಪ್ಪ
ಬಿಡಲತ್ತ ಬಿಡಲತ್ತ ಕಟ್ಟಿ ಹಾಕ್ತೀರಿ.
ಇಲ್ಲ, ಅದ ಯಾನು ಹೂರ್ಣ ತೆಗಿತ, ಯಾನ
ಹಾ ಹೂರ್ನರಿಯಪ್ಪ.
ಹೂರ್ಣ ತೆಗಿಲಿಕ್ಕೆ ಇಲ್ಲ ಯಾನು.
ಇಲ್ಲ ಎಣ್ಣೆ ಹುಲಿಗಿಲಿ ಕಟ್ರಿ ಬಿಡಲ್ಲಕ್ಕ.
ಹೇ ಗಪ್ಪ
ಇಲ್ಲ ಯಾವ ಒಂದ್ ಕಲ್ಲರ್ ಕುಡ್ರತ್ತಿಲ್ಲ, ಯಾನ್ ಗಂಟು ಬಿದ್ರಿ ತಿನ್ನ.
ಇಲ್ರಿ ಸರ, ನಿಮ್ಗೊಂದು ಮಾತು ಹೇಳ್ತೀನಿ.
ಏನ್ರಿ ಸರ?
ನೀವು ಹೂರ್ಣ ಏನ್ ತೆಗಿತಿರ್ತಿರ್ಲ, ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ.
ಏನ್ರಿ ಅಪ್ಪ?
ಶಿಶ್ನಾ ಶರೀಫ್ ಸಾಹೇಬ್ರ ಬರ್ಲ್ಯಾಕ ಕಡ್ಡಪ್ಪ ಅಂತ ಹೇಳಿ ಒಬ್ಬ ನಿಕ್ಕಂಗಿ ಕಡ್ಡಿನ ಮನ ಗಾಳಿ ಬಂದ್ರೆ ಹಾರ್ತಿ ಆಡ ತೊಳಗಿದ್ದ.
ಹೌದ್ ಹೌದ್ರಿಪ್ಪ.
ಒಮ್ಮೆ ಯಾವ್ದ ದೇವರ ಜಾತ್ರೆ ಹೋದ ಬಳಕ ಕುಸ್ತಿ ಆಡತಿರು. ಕುಸ್ತಿ ಆಡುವಾಗ ಏನಾಗಿತ್ತು ಕೇಳಿದ್ರ, ಎಲ್ಲಾ ಪೈಲ್ವಾನರು ಇದ್ರು ಒಂದು ದೊಡ್ಡ ಕಲ್ಲು ಎತ್ತಬೇಕಾಗಿತ್ತು.
ಹಾ ಹಾ
ಐನ್ ಎಲ್ಲಾರು ಎತ್ತು ಪ್ರಯತ್ನ ಮಾಡೋದು ಎತ್ತದ ಆಗಲಿಲ್ಲ.
ಹೌದ್ ಹೌದ್ರಿಪ್ಪ.
ಆ ಎಳಿಗೆ ಒಬ್ಬ ಹಿಂಗ ಜೋರ್ ಅಂತ ಊರನ್ ಹಿರಿಯ ಅಂದ, ಏನ್ರೋ ಯಾರೊಬ್ಬರ ಗಂಡಸರು ಇದ್ರಿ ಯಾ ನೀಲ ನೀವು ಅಂದ್ರ ಅವ್ರು.
ಹಿರಿಯರ ಅಂದ್ರಿಪ್ಪ. ಹಾ ಹಾ
ಖರೇನ ಯಾರೊಬ್ಬರ ಗಂಡಸರು ಇದ್ರಿ ಅಂದ್ರೆ ಕಲ್ಲು ಎತ್ತಿ ತೋರಿಸ್ರಿ ಅಂದ್ರ ಅವ್ರು.
ಹೌದ್ ಹೌದ್ರಿಪ್ಪ.
ಬಹುಮಾನ ಇಟ್ಟಿರು. ಯಾರು ಪೈಲ್ವಾನಗಳು ಮೋತಿ ತೆಳಗ್ ಹಾಕಿ ನಿಂತರು.
ಹೌದ್ ಹೌದ್ರಿಪ್ಪ.
ತೆಳಗ ಹಾಕಿ ನಿಂತರು. ಆ ಎಳೆಗೆ ಶಿಶ್ನಾ ಶರೀಫ್ ಸಾಹೇಬ್ರು ಅಂದ್ರು, ಕಡ್ಡಪ್ಪ ಯಾಕೋ ಇಲ್ಲಿ ಗರ್ದಿ ನಡ್ದ ನೋಡು ನಡೀತಿರ್ ಹೋದ್ರು.
ಹೌದ್ರಿಪ್ಪ.
ಅವಾಗ ಹಿಂಗಿನ ಹಿಂಗ ಆಗ್ಯದ್ರಿ ಅಪ್ಪವ್ರ ಅಂದ್ ಗುರುಗಳ ಅಂದ ಕಾಲಕ್ಕೆ ಯಾಕಾಗಲತ್ತೆ ತಿಳ್ಕೊಂಡು, ಏ ಕಡ್ಡಪ್ಪ ಹೋಗೋದು ಎತ್ತ ಹೇಳಿದ್ರ ಕಾಲ ಅಂದ.
ಹಾ ಹಾ
ನಾ ಗಾಳಿ ಬಂದ್ರ ಹಾರಿ ಹೋಗವ ನನ್ ಕೈಲ್ರೀಪ ಅಂದ.
ಹೌದ್ ಹೌದ್ರಿಪ್ಪ.
ಏ ಮಗನ ಹೋಗಿ ಎತ್ತ ಹೋಗಂದ್ರು.
ಹಾ ಹಾ
ಯಾಕಾಗಲೇ ಗುರುಗಳತ್ತೆ ತಿಳ್ಕೊಂಡು ಮಂದ್ಯ ಹೋಗಿ ಕಲ್ಲಿನ ಬಲ್ಲಿ ನಿತ್ತ ಎಲ್ಲಾರು ನಗಲಗತ್ತರು.
ಇದು ಮನುಷ್ಯರು ಅಂತದ ಕಲ್ಲರ ಎಡಮದ.
ಏನೋ ಎಂತ ಇವ ಗಾಳಿ ಬಂದ್ರ ಮಗ ಹಾರಿ ಹೋಗ್ತಾನ ಕಡ್ಡಿ ನಮನ ಅದನ, ಆದ್ರೂ ಕೂಡ ಇವ ಇಂಥ ಕಲ್ಲು ಎತ್ತತಾನ ಎಲ್ಲಾರು ನಗಲಗತ್ತರು.
ಹಾ ಹಾ ನಗಲಕತ್ರಿಪ್ಪ ಅಪಹಾಸ್ಯ ಮಾಡಿ.
ಅದೇ ಯಾಳಿಗೆ ಶಿಶ್ನಾ ಶರೀಫ್ ಸಾಹೇಬ್ರ ನಾಮ ತೊಂದಕ್ಕೆ ತಿಳ್ಕೊಂಡು ಆ ಕಲ್ಲ ಗಸ್ತನೆ ಎತ್ತಿಗೆ ತಿಳ್ಕೊಂಡು ಹೆಗಲ ಮೇತ ಒಂದು ತೆಳಗ್ ಹೋಗೋದು ಬೆಟ್ಟ.
ಹಾ ಹೌದ್ ಹೌದ್ರಪ್ಪ. ಹೌದ್ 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 ಹೌದು
ಎಲ್ಲಾ ಊರನ್ ಜನ ಮೋತಿ ತೆಳಗ್ ಮಾಡಿಬಿತ್ತು.
ಹೌದ್ ಹೌದ್ರಪ್ಪ.
ನಿಂದೆದ ಮಾತಾಡಿದೇವಲ್ಲ ಅಂದತ್ತೆ ತಿಳ್ಕೊಂಡು ಆ ಎಳಿಗೆ ಕಡ್ಡಪ್ಪ ಏನ್ ಮಾಡತ್ತಿ ಕೇಳಿದ್ರೆ ಬಂದು ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡ್ದ.
ಹಾ ಹಾ ಮಾಡ್ದ.
ಐನ ಹೇಳೋದೇನದ, ಗುರುವಿನ ತಾಕತ್ತದಿಂದ ಎಟ್ಟ ಕಡ್ಡಿನ ಮನೆ ಇದ್ರು ಕೂಡ ನೀ ಕಲ್ ಎತ್ತುವಂತ ತಾಕತ್ ಬಂದ.
ಹೌದ್ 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 ಹೌದ್ರಪ್ಪ.
ಮುಂದ ಶಿಶ್ನಾ ಶರೀಫ್ ಸಾಹೇಬ್ರು ಒಂದು ಕಟ್ಟಿ ಮ್ಯಾಗ ಕೂತಿರು, ಅಡಿಕೆ ಹೊಡಿಬೇಕಂತ ಹೇಳಿ ಕಲ್ಲ ಕೇಳಿದ್ರೆ ಯಾರಿಗೆ? ಕಡ್ಡಪ್ಪ. ಏ ಕಡ್ಡಪ್ಪ ಜರ ಕಲ್ತಾರೋ ಅಂದ್ರ ಅವ್ರು.
ಏ ಅಡಿಕೆ ಎಲ್ಲಿ ಅಡಿಕೆ ತಿನ್ಬೇಕಾಗ್ಯದ, ಕಲ್ಲು ತೊಗೊಂಬಾರೋಪ ಅಂತಂದ್ರು.
ಕಡ್ಡಪ್ಪ ಅಹಂಕಾರ ಬಂದಿತ್ತು, ನಾ ಅಂತ ಕಲ್ಲು ಎತ್ತಿದ ಅದೇನ ತೋ ಎದ್ದು ನಿನ್ನೆ ಅಂದ.
ಹಾ ಹಾ ಹಂಕಾರ ಬತ್ರಿಯಪ್ಪ ಅಲ್ಲಿ.
ಗುರುಗಳಿಗೆ ಅಂದ, ತೋರಿ ನೀವು ಇಲ್ಲೇ ಅದಲ್ಲ, ನಿಮಗೇನು ಕೈ ಇಲ್ಲ ಇಲ್ಲೇ ಇದಲ್ಲ ತೋರಿ ಅಂದ.
ಹಾ ಹಾ ಆ ಗುರುವಿಗೆ.
ಇಲ್ಲೋ ಯಪ್ಪ ಎತ್ತದ ನನಗೆ ಆಗಲ್ಗೆ ಜರ ತಾ ಅಂದ.
ಹಾ ಹಾ
ಸಿಟ್ಟಿಲ್ ಹೋದ ଘಸಗನೆ ತೊಂದು ಒಗಿಬೇಕಂತ ತಿಳ್ಕೊಂಡು ಹೋಗಿ ಕಲ್ಲು ಎತ್ತಾನ ಎತ್ತನ ಎಲ್ಲಿ ಹೇಳ್ಬೇಕದು?
ಅಲ್ಲಿ ಹೆಂಗ ಹೇಳ್ಬೇಕ್ರಿಪ್ಪ?
ಸಣ್ಣದ ಒಂದು ಕಲ್ಲು ಹೇಳಿಲ್ಲ ಅವನಿಗೆ,
ಹೇಳಿಲ್ಲ ಹೇಳಿ ಗುರುವಿನ ಆಶೀರ್ವಾದ ಬೇಕಲ್ರಿಪ್ಪ.
ಹೇಳಿಲ್ಲ. ಆ ಎಳೆ ಗರ್ವ ಅಹಂಕಾರ ಒಂದು ನಾಶ ಆಯ್ತು. ಮುತ್ಯನ ಪಾದಕ್ಕೆ ಬಿದ್ದಪ್ಪ, ಅದು ನಿಂದೇ ಮಹಿಮಾ, ಅದು ನಂಗೆ ಏನೂ ತಿಳಿಲಿಲ್ಲ ತಂದ.
ಹೌದ್ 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 ಹೌದ್ರಪ್ಪ.
ಅದರಂತೆ ನಮ್ಮ ಭಕ್ತಾದಿಗಳಿಗೆ ಹೇಳೋದಾದ, ಯಾವಾಗ ನೀವು ಪಾಂಡುರಂಗನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಜಾತ್ರೆ ಹಮ್ಮಿಕೊಂಡಿರಲ್ಲ ತಾಯಿ ತಂದೆ ಬಳಗದವರು, ಯಾವಾಗ ನೀವು ಅವನ ದೇವರ ಮೇಲೆ ಭಕ್ತಿ ಇಟ್ಟಿರ ನಿಮ್ಮ ಮನೆ ಒಳಗ ಬಂಗಾರ ಹೋಗಿ ಹಾರಿಸ್ತಾನ ಪಾಂಡುರಂಗತ್ತೆ ಸಬದ ಕೈ ಎತ್ತಿಳ.
ಬಳಗದವರು. ಹೌದ್ ಹೌದ್ರಪ್ಪ. ಹೌದ್ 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 ಹೌದು.
ಯಾಕಂತ ಕೇಳಿದ್ರೆ ಅಂತ ತಾಕತ್ತು ನನ್ನ ಪಾಂಡುರಂಗನಲ್ಲದ ಯಾರನ್ನು ಕೂಡ ದೇವತ್ರ ಹೇಳಿದ್ರೆ ನಮ್ಮ ಗುರುಜಿಯವ್ರಿಗೆ ದೇವರ ಪಾಲ ಬಿಟ್ಟಿನಿ, ನಿಮ್ಮ ದೇವರುಗಳನ್ನೇ ಎಷ್ಟೋ ಜನರು ಬಂದು ಬಾಣತಾನ ಮಾಡ್ಯಾರಪ್ಪ, ಬೀಸು ಕಾಲನಾಗ ಅವು ಬೀಸ್ತಾರಲ್ಲ, ಅವು ಬೀಸಣ ಸುನ್ಯಕ್ ಮಾಡ್ಯಾರ.
ಹಾ ಹಾ ಹೌದ್ ಹೌದ್ರಪ್ಪ.
ಎದ್ರದಿಂದ ಅವರು ಭಕ್ತರ ಮ್ಯಾಲ ಭಕ್ತರ ದೇವರ ಮ್ಯಾಲ ಪ್ರೇಮ ಇರ್ತೈತಿ ತಿಳ್ಕೊಂಡು ದೇವ್ರನ್ನು ಕೂಡ ಭಕ್ತರಲ್ಲಿ ಬಂದು ದುಡದ.
ದುಡ್ದನ್ರಿಯಪ್ಪ, ಮಲ್ಲಯ್ಯನ ದುಡ್ದ ಭೀಷಣಲ್ಲ, ಹೇಮರೆಡ್ಡಿ ಮಲ್ಲಮ್ಮನ ಬೀಸುಕಲ್ಲ.
ಯಾಕ ಅಂತದೊಂದು ಪವಾಡಗಳನ್ನು ಭಕ್ತಿದಿಂದ ದುಡ್ದವ್ರಿಗೆ ಭಗವಂತ ಬಂದು ಒಲಿಸಿಕೊಟ್ಟ.
ಹೌದ್ ಹೌದ್ರಿಯಪ್ಪ.
ಇರ್ಲಿ, ಇನ್ನೊಂದು ಮಾತು ಹೇಳಿದ್ರವ್ರು, ಹೂರಣ ಕಡುತ್ತೀನಿ ಅಂತೇಳಿ ಯಾವ ವಿಷಯಕ್ಕಂದ್ರ ಅಂತ ಕೇಳಿದ್ರವ್ರು.
ಈ ಯಾವ ವಿಷಯಕ್ಕಂದ್ರಪ್ಪ ಊರಣ ಅಂತೇಳಿ?
ಆ ಹುಲಿ ಹಾಲು ತಂದ ಬಳಕ ನಾವು ಆ ಹುಲಿ ಜಯಂತಿ ಅಂದಿದ್ದೆವು, ಮಾಳಿಂಗರಾಯ ಕರೆ ಹುಲಿ ಅಂದಿದ್ದೆವು. ಮತ್ತ ನೀವು ಮಲ್ಕಾರ ಕರೆ ಹುಲಿ ಯಾಕತ್ತೀರಿ ಹೇಳಿ, ಅದ್ರಂಗೆ ಹೇಳಿಲ್ಲ ಅಂದ್ರೆ ನಿಮ್ಮ ಹುರುಣ ಕಡುತ್ತೇವತಾರ ಅವರು.
ಹಲೋ ಹಲೋ
ಹೌದ್ ಹೌದ್ರಿಯಪ್ಪ, ಅವ್ರಿಗೆ ಎಷ್ಟು ತಿಳಿದ ಅಷ್ಟೇ ಮಾತಾಡ್ಯಾರಿ ಪಾಪ.
ನನ್ನಪ್ಪ ಅಮೋಘಸಿದ್ಧ ಶಿವಲಿಂಗದಲ್ಲಿ ಜನಿಸಿ ಬಂದನ, ನಿಮ್ಮ ಮಾಳಪ್ಪ ಯಾವ ಶಿವಲಿಂಗದಲ್ಲಿ ಜನಿಸಿ ಬಂದನ ಹೇಳಂದ್ರೆ ಹೇಳ್ತೀರಿ ನೀವು?
ಹೇಳ್ತೀರಿ ಆಧಾರ
ಹೇಳಕ್ ಬರ್ತದ್ರಿ? ಅಂಗೈದಾಗ ಅಂಬರೀಷ ಹುಟ್ಟ್ಯಾನ ಅಮೋಘಸಿದ್ಧ, ಆ ಅವತಾರದಾಗ ನಮ್ಗ ಅಂಗೈದಾಗ ಹುಟ್ಟ್ಯಾರ, ನಾವು ಭೀ ಹಂಗ ಇನ್ನೊಬ್ಬಂದ ಯಾರ್ದಾರ ಅಂಗೈದಾಗ ಹುಟ್ಟುದು ಕೇಳಂದ್ರೆ ಹೇಳ್ತೀವಿ.
ಆಗಲಾರ ಮಾತ್ರಿಯಪ್ಪ ಇದು.
ಹಂಗಿಲ್ಲ ಸರ್, ಅವ್ರು ನಿಮ್ಗೆ ಹೇಳೋದು ಮಾತದ, ಮಾತಿನ ಪ್ರಕಾರ ಮಾತಿನಂಗೆ ನಡಿಬೇಕು.
ಹಾ ಹಾ ನಡಿಬೇಕು.
ನೀವು ಏನಂದಿರಿ?
ಹಾ ಹಾ
ಮಾಳಿಂಗರಾಯ ಹುಲಿ ಹಾಲ ತಗೊಂಡು ಬಂದು ಗುರುವಿಗೆ ಉಣಸ್ಯಾನಂತೆ ತಿಳ್ಕೊಂಡು ಆ ಮಾಳಿಂಗರಾಯ ಖರೆ ಹುಲಿ ಅಂದ, ಅದರಂತೇನೆ ಮಲ್ಕಾರ ಸಿದ್ಧ ಹುಲಿ ಹಾಲ ತಂದು ಯಾರೇ ಉಣಸ್ಯಾನ ಮತ್ತ ಅವ್ರಿಗೆ ಖರೆ ಹುಲಿ ಅಂದಾರ ಹಿಂಗೆ ಹೇಳ್ಬೇಕು. ಹೇಳಿಲ್ಲ ಅಂದ್ರೆ ಹುರ್ಣ ತೆಗಿತ ತಂದಿರಲ್ಲ, ಅದ್ರಂಗೆ ಮಾಡೋದಿತ್ತಂದ್ರ ಬಂದು ಹುರ್ಣ ತೆಗೀರಿ, ಉತ್ತರ ಹೇಳ್ರಿ ನನಗ.
ಹೌದ್ ಹೌದ್ರಿಪ್ಪ. ಹೌದ್ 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 ಹೌದ್ರಿಪ್ಪ.
ಅದ್ರಂಗೆ ಮಾಡೋದಿತ್ತಂದ್ರ ನಮ್ಮ ಅಪ್ಪನ ಗಂಟು ಹೋಗೋದಿಲ್ಲ.
ಹಾ ಹಾ
ಈ ದೇಹದೊಳಗೆ ಉಸಿರಿರೋ ತನಕ ಅಮೋಘಸಿದ್ಧ ಸಲುವಾಗಿ ಜೀವ ಮುಡುಪಿಟ್ಟದ.
ಹಾ ಹಾ
ಏನ್ ನಮಗ್ ಗೊತ್ತಿಲ್ಲ ರೀ ವಿಷಯ ಹೇಳೋದಿತ್ತಂದ್ರ ಎಲ್ಲಿ ಮಲ್ಕಾರ ಸಿದ್ಧ ಹುಲಿ ಹಾಲ ತಂದು ಯಾರಿಗೆ ಉಣಸ್ಯಾನ ಗೊತ್ತಿತ್ತಂದ್ರ ಹೇಳ್ರಿ.
ಹೇಳ್ರಲ್ಲ, ಅದಕ್ಕೇನದ?
ಯಾಕ ಮಲ್ಕಾರ ಸಿದ್ಧ ನೀವು ಹ್ಯಾಂಗಲ್ಲಿ ಪಾಂಡವ್ರ ಕಟ್ಟಿ ಹೂವ ನಾಗರ ಸೀತಾನ ಮಾಳಿಂಗರ ತಂದನ ವರ್ಣನೆ ಮಾಡಿರುತ್ತ, ಎಷ್ಟು ಚಂದ ಸಮಾಧಾನವಾಗಿ ಹೇಳ್ತೀರಿ.
ಹಾ ಹಾ
ಇಲ್ಲಿ ಬಂದ ಮಾಳಿಂಗರ ಹುಲಿ ಹಾಲ ತಂದಂಗ ನೀವು ಮಲ್ಕಾರ ಸಿದ್ಧ ತಂದು ಇತ್ತಂದ್ರೆ ಹೇಳ್ರಿ, ಇಲ್ಲ ಅಂದ್ರೆ ಹೂರ್ಣ ಕಡುತ್ತೀವತ್ತೆ. ಇದು ಎಷ್ಟು ದರ್ಪಿಲಿ ಹೇಳ್ತೀರತ್ತ?
ಹೌದ್ ಹೌದ್ರಿಯಪ್ಪ, ಇಂಥದಕ್ಕೆ ಭಾಳ ಬರ್ತದ್ರಿ ತರ್ಕಜ್ಞಾನ ಅವ್ರಿಗೆ.
ಹಂಗಲ್ಲ, ಯಾಕತ್ ಕೇಳಿ ಜ್ಞಾನಿ ಜ್ಞಾನೇಶ ಮೇಲೆ ತೋ ಬಾತಾ ತೇಳಾರ, ಆ ಗದ್ದೆ ಸೆ ಗದ್ದೆ ಮೇಲೆ ತೋ ದೋ ಲಾತಾ ತೇಳ್ಯಾರ.
ಹಾ ಹಾ
ಹೌದು, ಕನ್ನಡ ರೋಹಿಣಿ.
ಇಲ್ಲ ಜ್ಞಾನಿ ಜ್ಞಾನಿ ಕೂಡ್ತಾರಂದ್ರ ಜ್ಞಾನದ ವಿಷಯ ಹೊಡ್ತಾವ.
ಹೌದು,
ನಾಯಿಗ್ ನಾಯಿ ಕೂಡ್ತಾವ ಅಂದ್ರೆ ಏನಾಗ್ತದ ಕೇಳಿ, ಬರೀ ಹಲ್ಲೆ ಹೊಡ್ತಾವ.
ಅದಕ್ಕೆ ಎರಡು ಅದ್ರ ಎರಡು ಹಲ್ಲು ಇದಕ್ಕ, ಇದ್ರ ಎರಡು ಹಲ್ಲು ಅದಕ್ಕ,
ಕತ್ತಿ ಕತ್ತಿ ಕೂಡುದು ಅಂದ್ರ ಲದ್ದೆ ಹೊಡೆದೇ ಆಗ್ತಾವ.
ಇದ್ರ ಎರಡು ಲತ್ತಿ ಅದಕ್ಕ, ಅದ್ರ ಎರಡು ಲತ್ತಿ ಇದಕ್ಕ.
ಆ ಇರ್ಲಿ, ಹಂಗ ವಿಷಯ ಆಗಬೇಡ್ರಿ ಸರ್ ಅವ್ರ.
ಹೌದು
ನಾ ಹೇಳಿನಿ ನಿಮಗ್ ಬೇರಪ್ಪ ಭಗವಂತ ಎಷ್ಟು ಜ್ಞಾನ ಕೊಟ್ಟ ಪ್ರಕಾರ ಅಷ್ಟು ಹೇಳಿರಿ.
ಹೌದು.
ಈಗ ನಾನು ಉತ್ತರ ಹೆಂಗತಿಕೆ ಅದು ಬುಕ್ಕತ್ತ ತಿಳಿದಿಲ್ಲ ಮತ್ತೊಂದು
ಹಾ, ಕೂಡು ಬುಕ್ ನೋಡೇ ಬಿಡ್ತಾವ ಇವತ್ತ. ಕೈ ಬಿಡು ಗುಳೇನಿ, ಕೈ ಬಿಡು.
ಇಲ್ಲ. ನಾ ಯಾಕಂತ ಕೇಳಿದ್ರ ನಾ ಬುಕ್ಕ ತೋರ್ಸಿ ನಿಮ್ಗೆ ಉತ್ತರ ಹೇಳಕತ್ತಿಲ್ಲ.
ಹೌದು
ಯಾಕಂತ ಕೇಳಿ ಕರೆಕ್ಟ್ ಆಗಿ ವಿಷಯ ಹೊಂಡಬೇಕು ನಿಮಗತ್ತೆ ತಿಳ್ಕೊಂಡು ನಾ ಹೇಳಕತ್ತೆ. ನಂದೇನಾದ್ರ ಅಭಿಪ್ರಾಯ ಇಲ್ಲ.
ಹೌದು.
ಯಾಕಂತ ಕೇಳಿದ್ರ ಯಾವಾಗ ನಾಲ್ವರು ಧರ್ಮರು ಹೊನ್ನ ಬೇವ್ರಿಗೆ ಒಳಗೆ ಇದ್ರು, ಅವರ ಮೊಮ್ಮಕ್ಕಳು ಹುಟ್ಟಿ ಬಂದ ಬಳಕ 21 ಮೊಮ್ಮಕ್ಕಳು ಹುಟ್ಟಿ ಬಂದ ಬಳಕ ಆ ಕಿಲ್ಲಾರಗಳನ್ನ ಯಾರು ಕೈತಿರಿ ಅಂತೇಳಿ ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕೇಳಿದ ಕಾಲಕ್ಕ,
ಹೌದು. ಹೌದು. ಹೌದು.
ನಾ ಕೈತಿನತ್ತೆ ಮಲ್ಕಾರ ಸಿದ್ಧ ಅಂದ್ರು.
ಹೌದು.
ಯಾರೋ ನಾನು ಉರಿಮಾರಿ ದೇವರು ಉಗ್ರಮಾರಿ ದೇವರು ವೀರ್ ಮಲ್ಕಾರ ಸಿದ್ಧ ಅಂದ ಕಾಲಕ್ಕ ನಾ ಕೈತೀನಿ ಅಂದ್ರೆ ಹಂಗೆ ಕೈಲಿ ಕೊಡಂಗಿಲ್ಲ, ಅದ್ರ ಪರೀಕ್ಷೆ ಆಗ್ತದ ಅಂತೇಳಿ ನೋಡ್ರಿ.
ಉಮದಿ ಮಲಕಾರ ಸಿದ್ಧ
ಧರ್ಮರು ಸುನ್ಯಕವ್ರ ಮಕ್ಕಳಿಗೆ ಪರೀಕ್ಷೆ ತಗೊಂಡಾರ.
ಹೌದು, ಪೇಪರ್ ಕೊಡಿಸ್ಯಾರ.
ಅಂದ್ರೆ ಯಾಕಾಗಲೈತೆ ತಿಳ್ಕೊಂಡ್ ಪರೀಕ್ಷೆ ತಗೊಂಡ ಪರೀಕ್ಷೆ ಒಳಗ ಮಲ್ಕಾರ ಸಿದ್ಧ ಪಾಸ್ ಆದ.
ಹೌದು.
ಹಿಂಗೆ ಗೂಳಿ ಆಯ್ತದ, ಗೂಳಿ ಹೊಟ್ಟಿಲ್ ಪಂಚ ಕಲ್ಯಾಣಿ ಹಿಂಗ ತೇಜ್ ಹುಡ್ತತ್ ಹೇಳ್ದ ಪಾಸ್ ಆದ. ಇನ್ ಕಿಲ್ಲಾರ್ ತಗೊಂಡ್ ಹೋಗಂದ.
ಹೌದು.
ಕಿಲ್ಲಾರ್ ತಗೊಂಡ್ ಎಲ್ಲಿಗೆ ಬಂದತಿ ಕೇಳಿದ್ರ ಆನೆಗುಂದಿ ರಾಜನ ಆ ಏರಿಯಾ ಕಡೆ ಹೊಂಟ್ರ ಅವ್ರು.
ಹೌದು.
ಧಮ್ ಧಮ್ ವಿಷಯ ಹೇಳೋದದ.
ಹೌದು.
ಅಲ್ಲಿ ಹುಲಿ ಗುಡ್ಡ ಅಂತ ಒಂದು ಗುಡ್ಡ ಬರ್ತದ. ಅಲ್ಲಿ ಮಲ್ಕಾರ ಸಿದ್ಧ ಏನ್ ಮಾಡಿದ್ವಿ ಕೇಳಿದ್ರ ಕಿಲ್ಲಾರಗಳನ್ನ ಮೈಲಕ್ ಬಿಟ್ಟಿರು.
ಹೌದು.
ಐನ ಆ ಯಾಳಿಗೆ ಏನಾಗಿತ್ತಪ್ಪ ಯಾಕತ್ ಕೇಳಿ ಮರಾಠಿನಾಗದ್ರಿ ಇದು, ನಾ ಕನ್ನಡ ನಿಮ್ಗೆ ತಿಳಿಸಿ ಹೇಳಗತ್ತಿದ.
ಹೌದು.
ಅಲ್ಲಿ ಹುಲಿ ಬಂದ್ ಏನ್ ಮಾಡ್ತೈತಿ ಕೇಳಿದ್ರ ಒಂದ ಆ ಕಿಲ್ಲಾರ ಮ್ಯಾಗ ಬಂದು ಏನತ್ತಾರ ಅದಕ್ಕ ದಡಪ್ ಹಾಕಿತ್ತ ಅದು ಕಿಲ್ಲಾರಗಳಿಗೆ ಬಂದು ತಿರ್ಲಕತ್ತಿದ್ದು ಹೊಂಟಿ ತಿನ್ನೋದು.
ಅದು ತಿನ್ಲಿಕತ್ತಿತ್ತು, ಹೌದು.
ಅವಾಗ ವೀರ್ ಮಲ್ಕಾರ ಸಿದ್ಧ ಚಮತ್ಕಾರ ಮಾಡಿ ಏನ್ ಮಾಡಿ ಅಂತ ಕೇಳಿದ್ರ ಆ ಭಂಡಾರ ಹೊಡೆದಕ್ಕೆ ಅದಕ್ಕ ಸಿಟ್ಟ ಸಮಾಧಾನ ಮಾಡ್ಯಾನ.
ಹೌದು. ಹೌದು, ಹುಲಿದು
ಸಿಟ್ಟ ಸಮಾಧಾನ ಮಾಡಿ ಅದಕ್ಕ ಮುಂದ ನಾನು ಬಾಗಿಲ ಮ್ಯಾಗ ಮೂರ್ತಿ ಇಲ್ಲತ್ತೆ ತಿಳ್ಕೊಂಡು ಅದಕ್ಕೆ ಹುಲಿಗೆ ಆಶೀರ್ವಾದ ಮಾಡ್ದ. ಐನ ಮಲ್ಕಾರ್ಸಿದಲ್ಲಿ ಏನ್ ಮಾಡದಪ್ಪ ಅಂತ ಕೇಳಿದ್ರೆ ಅಂತದೊಂದು ಆ ಸಿಂಹ ಹೊಡೆದನತ್ತೆ ತಿಳ್ಕೊಂಡು ಹುಲಿ ಹಂಗ ಅಲ್ಲಿ ಮೆರ್ದಾನ ತಿಳ್ಕೊಂಡು ಇಲ್ಲಿ ಬುಕ್ನ್ಯಾಗ ಅದ.
ನಿಮ್ಮ ಉತ್ತರ ಖುಲ್ಲ ಬರ್ತದಂದ್ರ ಖರೆ ಆದ್ರ ಏನ್ ತೋಡಿಲಿಕ್ರ ಇಲ್ಲ ತೋಡ್ರಿ, ಮುಂದಿನ ಸಂಧಿ ಬಂದ್ ತೋರ್ಸುದು.
ಎಟ್ಟು ಎಟ್ಟು ಗಡಜಿರ್ ದಮರಿ ಹಿಡಿ ಹೇಳ್ತಾರ ಅವರು.
ಒಟ್ಟು ಎಮೋಷನ್ ಹೆಚ್ಚಾಗ್ಯದ ನನಗೀಗ.
ಅಲ್ಲಿ ಮಲ್ಕಾರ್ಸಿದ್ದ ಹುಲಿ ಕ್ರೂರ ಪ್ರಾಣಿ ಬಂದ ಬಳಕ ಹುಲಿಗೆ ಭಂಡಾರ ಹೊಡೆದ ಅದಕ್ಕೆ ಶಾಂತ ಮಾಡಿದಂತೆ ತಿಳ್ಕೊಂಡು ಹುಲಿ ಹಾಂಗ ಅಲ್ಲಿ ಕಿಲ್ಲಾರಗಳನ್ನ ಬಿಟ್ಟು ಮೈಶಾನ್.
ಹೌದು.
ಅದಕ್ಕೆ ಅವನಿಗೆ ಖರೆ ಹುಲಿ ಮಲ್ಕಾರ ಸಿದ್ಧ ತಿಳಿದೆವು.
ಹೌದಪ್ಪ.
ಇದು ಇಷ್ಟೇ ಅಲ್ಲದೆ ಮಲಕಾರ ಸಿದ್ಧನ ಅಮೋಘ ಸಿದ್ಧನ ಮಠಮನೆ ಸಂತತಿಯಲ್ಲಿ ಯಾರಾದ್ರೂ ಕೂಡ ವಿಷಯ ತೆಗೆದ್ರ ಅವ್ರು ಗಪ್ಪೆ ಆತಾರ.
ಹೌದು. ಹೌದು. ಹೌದು.
ಯಾಕೈತಿ ಕೇಳಿದ್ರ ಆ ದೇವರ ಮಹಿಮಾನೆ ಹಂಗ.
ಆದಪ್ಪ ಆದ.
ಅದಕ್ಕೆ ಬಹಳಷ್ಟು ನಮ್ಮ ಮಾತನ್ನ ಹೇಳಾರ್ದೆ.
ಹೌದು.
ಈಗ ಸರ್ ಅವರಿಗೆ ಏನು ವಿಷಯ ಕೇಳೋದು ಬೇಡ, ಅವ್ರು ಎಷ್ಟು ಕೇಳ್ಯಾರ ಅದ್ರ ನಮಗ್ ನಾವು ಹೇಳಿದಾಗೆ ಅದ, ಯಾವಾಗ ಬರಲ್ಲ ಅದು ಸರ್ ಅವ್ರಿಗೆ ಬಿಟ್ಟಿದಾಗೆ ಅದ.
ಬೇಡ. ಹೌದು.
ಮುಂದಿನ ಸಂಜೆನ್ಯಾಗ ಅವರೇ ಏನು ತಿಳ್ಕೊಂಡ್ ಹೇಳ್ತಾರೆ ಹೇಳಿ, ನಮ್ಮ ಮಾತಿನೊಳಗೆ ಏನು ತಪ್ಪು ತೆಗಿತಾರ ತಪ್ಪು ತೆಗೀಲಿ.
ಹೌದು.
ನಮಗ್ ಗೊತ್ತು ಭಗವಂತ ಜ್ಞಾನ ಕೊಟ್ಟ ಪ್ರಕಾರ ನನ್ನ ಬಲ್ಲಿ ಎಷ್ಟು ಸಾಹಿತ್ಯ ಅದಾವ ಇಲ್ಲಿ. ಅವ್ರಿಗೆ ಕೇಳಿದ್ರ ಅಂದ್ರೆ ಅವ್ರ ಬಲ್ಯಕ್ಕೆ ಬಂದ ಸಾಹಿತ್ಯ ಎಷ್ಟು ಅದ ಹ್ಯಾಂಗ ಅದ ಅದು ತೋರಿಸ್ತೀನಿ. ಹಿಂಗೆ ಅದ ಅಂತ ನಾ ಹೇಳಂಗಿಲ್ಲ, ಹಂಗ
ಹೌದು.
ಹೇಳ್ರಪ್ಪ.
ಇದ್ದಕ್ಕಿದ್ದಂಗ ತಾನು ತೋರಿಸ್ತೀನಿ.
ಏನ
ಹಿಂಗೆ ಇಲ್ಲ ತಮ್ಮ, ಇದು ಹಿಂಗೆ ಅದ ನೀವು ಹೇಳ್ಕೊಟ್ರಿ ಅಂದ್ರೆ ನನಗ ಸಂತೋಷ ಅದು. ಯಾಕಂತ ಕೇಳಿದ್ರ ಆ ದತ್ತಾತ್ರೇಯಗ ಎಷ್ಟೋ ಗುರು 24 ಗುರುಗಳದಾರತ್ತ.
ಹೌದು.
ಯಾರ್ಯಾರದಿಂದ ಏನೋ ನಮ್ಗೆ ಜ್ಞಾನ ಸಿಗ್ತದ ಏನು ಗೊತ್ತಿಲ್ಲ. ಅದಕ್ಕೆ ಬಹಳಷ್ಟು ಮಾತನ್ನ ಹೇಳಾರ್ದೆ ಸರ್ ಅವ್ರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಎಲ್ಲ ಖುಲ್ಲಾ ಮಾಡಿದಾಗ್ಯದ.
ಹೌದು.
ಯಾವ್ದು ವಿಷಯ ಉಳಿತಂದ್ರೂ ಕೂಡ ಸಮಯ ಬಹಳ ಆಗ್ಯದ, ಸಾಕಿನ್ನೀಗ.
ಇನ್ನು ಬ್ಯಾಡ್ರಪ್ಪ, ಮಾತು ಬ್ಯಾಡ್ರಿ.
ಇನ್ನು ಸತ್ಯ ಸತ್ಯ ಸುಂದರ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾ ಸಂಘಕ್ಕೆ ಪಾಳೆ ಹೋಗ.
ಹಚ್ಚಾಲ.